ಎಸಿನೋ ಹಾಡಹಗಲೇ ಯುವತಿಯ ಕತ್ತು ಕೊಯ್ದು ಕೊಲೆಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ವಿಘ್ನೇಶ್ಗಾಗಿ ಪೊಲೀಸರು ತೀವ್ರ ಶೋಧವನ್ನ ನಡೆಸ್ತಾ ಇದ್ದಾರೆ. ವಿಘ್ನೇಶ್ ಕಾಟಕ್ಕೆ ಬೇಸತ್ತು ದೂರು ನೀಡಿದಂತ ಯಾಮಿನಿ. ಇಲ್ಲಿ ಗಮನಿಸಬೇಕಾಗಿರುವಂತದ್ದು, ನಿನ್ನೆ ನಡೆದಿರುವಂತಹ ಒಂದು ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಟ್ವಿಸ್ಟ್ ಸಿಗ್ತಾ ಇದೆ. ಆರೋಪಿ ವಿಘ್ನೇಶ್ಗಾಗಿ ಪೊಲೀಸರು ತೀವ್ರವಾಗಿ ಶೋಧವನ್ನ ನಡೆಸ್ತಾ ಇದ್ದಾರೆ. ವಿಘ್ನೇಶ್ ಕಾಟಕ್ಕೆ ಬೇಸತ್ತು ದೂರು ನೀಡಿದಂತ ಯಾಮಿನಿ ಪೊಲೀಸರಿಗೆ ಮುಚ್ಚಳ ಬರೆಸಿಕೊಟ್ಟಿದ್ದು ವಿಘ್ನೇಶ್. ನೋಡಿ, ಯಾಮಿನಿಗೆ ಕೊಲೆಗೆ 6 ತಿಂಗಳ ಹಿಂದೆ ಸ್ಕೆಚ್ ಹಾಕಿದ್ರಂತೆ. ನಿನ್ನೆ ನಡೆದಿರುವಂತಹ ಒಂದು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾಮಿನಿಯನ್ನ ಕೊಲೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಕಡೆ ವಾಟ್ಸ್ಆಪ್ ಗ್ರೂಪ್ ಕೂಡ ಮಾಡ್ಕೊಂಡಿದ್ರು. 6 ತಿಂಗಳ ಹಿಂದೆನೆ ಒಂದ್ ಕಡೆ ಸ್ಕೆಚ್ ಹಾಕಿದ್ರು. ಒಂದು ಮಿಷನ್ ರೀತಿಯಾಗಿ ಏನೋ ನಮ್ಮ ದೇಶಕ್ಕಾಗಿ ಬೇರೆ ದೇಶಕ್ಕೆ ಒಂದು ಇಷ್ಟು ಮಿಷನ್ ಅನ್ನ ರೆಡಿ ಮಾಡಿಕೊಂಡು ಆ ಮಿಷನ್ ಹೆಸರಿಡ್ತಾರಲ್ಲ, ಅದೇ ರೀತಿಯಾಗಿ ಒಂದ್ ಕಡೆ ವಾಟ್ಸ್ಆಪ್ ಗ್ರೂಪ್ ಕೂಡ ಮಾಡ್ಕೊಂಡಿದ್ರಂತೆ. ಯಾಮಿನಿ ಕೊಲೆಗೆ 6 ತಿಂಗಳ ಹಿಂದೆ ಸ್ಕೆಚ್ ಹಾಕಿದ್ರಂತ ಇವರು. ಅಬ್ಬಬ್ಬಾ ನೋಡಪ್ಪ, ಏನ್ ದೊಡ್ಡ ಇದಕ್ಕೆ ಗನಂದಾರಿ ಕೆಲಸ ಮಾಡ್ದಂಗೆ ಇವರು 6 ತಿಂಗಳ ಹಿಂದೆ ಒಂದ್ ಕಡೆ ಸ್ಕೆಚ್ ಹಾಕಿ ಅವಳನ್ನ ಕೊಲೆ ಮಾಡಬೇಕು ಅನ್ನುವಂಥ ಒಂದಿಷ್ಟು ಎಂಥ ಕ್ರೂರ ಮನ್ಸು ರೀ ಇವ್ರದೆಲ್ಲ, ಎಂಥ ಕ್ರೂರವಾದಂಥ ಮನ್ಸು. ಎಸ್ಸಿನೋ ಈ ಮಿಷನ್ ಯಾಮಿನಿ ಪ್ರಿಯಾ ಗ್ರೂಪ್ ಮಾಡಿದ ಆರೋಪಿಗಳು ಒಂದು ಗಮನಿಸ್ತಾ ಹೋದಾಗ ನೋಡಿ, ಮಿಷನ್ ಯಾಮಿನಿ ಪ್ರಿಯಾ ಗ್ರೂಪ್, ಈ ಗ್ರೂಪ್ ಅನ್ನ ಮಾಡಿಕೊಂಡು ಆರೋಪಿಗಳು ಒಂದು ಕಡೆ ಹೆಂಗಾದ್ರೂ ಮಾಡಿ ಕೊಲ್ಲಲೇಬೇಕು ಅಂತ ಒಂದು ಸ್ಕೆಚ್ ಹಾಕ್ಬಿಟ್ಟಿದ್ರು. ವಾಟ್ಸ್ಆಪ್ ಗ್ರೂಪ್ ಮಾಡಿದಂತ ಆರೋಪಿಗಳು ವಿಘ್ನೇಶ್ ಕಾಲೇಜಿನಿಂದ ಮನೆಗೆ ಬರುವವರೆಗೂ ಕೂಡ ಮಾಹಿತಿ ಸಂಗ್ರಹವನ್ನ ಹಾಕ್ತಾ ಇದ್ರು. ಎಷ್ಟು ಗಂಟೆಗೆ ಹೋಗ್ತಾರೆ, ಎಷ್ಟು ಗಂಟೆಗೆ ಮನೆಗೆ ಬರ್ತಾರೆ, ಯಾರನ್ನ ಮೀಟ್ ಮಾಡ್ತಾರೆ, ಯಾರು ಅವರ ಫ್ರೆಂಡು, ಅದೆಲ್ಲವೂ ಕೂಡ ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾ ಇದ್ರು. ಒಂದು ತಿಂಗಳಿನಿಂದ ಮತ್ತೆ ಟಾರ್ಚರ್ ಶುರು ಮಾಡಿದ್ನಂತೆ. ನೀನ್ ನನಗೆ ಪ್ರೀತಿಸಲೇಬೇಕು, ನಾನಿನ್ನ ಬಿಡೋದಿಲ್ಲ ಅನ್ನುವಂಥ ರೀತಿಯಾಗಿ, ನಾನಿನ್ನ ಬಿಡಲಾರೆ ಅನ್ನುವಂಥ ಒಂದು ಟೈಟಲ್ ಇದೆ ಅಲ್ಲ, ಅದೇ ರೀತಿ ಈ ಪಾಗಲ್ ಪ್ರೇಮಿಯ ಒಂದಿಷ್ಟು ಕೆಲಸ ಆಗೋಗ್ಬಿಟ್ಟಿದೆ. ಒಂದು ತಿಂಗಳಿನಿಂದ ನಿರಂತರವಾಗಿ ಟಾರ್ಚರ್ ಕೊಡೋದಕ್ಕೆ ಆರಂಭ ಮಾಡ್ತಾನಂತೆ. ನೋಡಿ, ವಾಟ್ಸಪ್ ಸ್ಟೇಟಸ್ನಲ್ಲಿ ವೀರಪ್ಪನ ಫೋಟೋ ಹಾಕಿಕೊಂಡಿರುವಂಥ ಅಡ್ಮಿನ್ ವಿಘ್ನೇಶ್ ಹತ್ಯೆ ಮಾಡಿದ್ನಂತೆ. ಒಂದು ಕಡೆ ಯಾವ ರೀತಿಯಾಗಿ ಅಂತಂದ್ರೆ, ವಿಘ್ನೇಶ್ ಹತ್ಯೆ ಮಾಡಿದ್ನೆ ಅಂತಿರುವ ಕುಟುಂಬ ಅವನೇ ಮಾಡಿದ್ದು, ಇದೆಲ್ಲರೂ ಕೂಡ ಯಾಮಿನಿ ಕುಟುಂಬ ಏನಂತ ಇದೆ ಅಂತಂದ್ರೆ ಸಂಪೂರ್ಣ ಬಾಕಿ ಇವನೇ ಮಾಡಿದ್ದು ಅಂತದ್ದೆ. ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ, ಯಾಮಿನಿ ನೆನೆದು ಕುಟುಂಬಸ್ಥರ ಒಂದ್ ಕಡೆ ಕಣ್ಣೀರು ಹಾಕುವಂತ ಕೆಲಸ ಆಗ್ತಾ ಇದೆ. ಆರೋಪಿ ಪತ್ತೆಗಾಗಿ 2 ವಿಶೇಷ ತಂಡವನ್ನ ರಚಿಸಲಾಗಿದೆ. ವಿಘ್ನೇಶ್ ಇದೀಗ ಎಲ್ಲಿ ಹೋಗಿದ್ದಾನೋ ಗೊತ್ತಿಲ್ಲ, ಒಂದಿಷ್ಟು ಸಂಪೂರ್ಣವಾದಂತ ತನಿಖೆಯನ್ನ ಮಾಡುವಂತ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ಯಾಮಿನಿ ಪ್ರಿಯಾ ತಂದೆ ತಾಯಿ ಗೋಳಾಟ ಇದೀಗ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಬಳಿ ಕಣ್ಣೀರು ಹಾಕುವಂತ ಕೆಲಸ ಆಗ್ತಾ ಇದೆ. ನೋಡಿ, ಆರೋಪಿಯ ಎನ್ಕೌಂಟರ್ ಮಾಡಲೇಬೇಕು, ಅವನಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ತಾಯಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಯಾಮಿನಿ ಪ್ರಿಯಾ ತಾಯಿ ವರಲಕ್ಷ್ಮಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನ್ನ ಮಗಳ ಸಾವಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಆ ಆರೋಪಿಗೆ ಎನ್ಕೌಂಟರ್ ಆಗಬೇಕು.
ಆ ಆರೋಪಿಗೆ ಎನ್ಕೌಂಟರ್ ಆಗಲೇಬೇಕು, ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ನೋಡಿ ಯಾವ ರೀತಿಯಾಗಿ ಒಂದು ಸೀರಿಯಲ್ ವೆಬ್ ಸೀರೀಸ್ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಯಾಮಿನಿ ಎಷ್ಟು ಗಂಟೆಗೆ ಹೋಗ್ತಾಳೆ, ಯಾಮಿನಿ ಎಷ್ಟು ಗಂಟೆಗೆ ಬರ್ತಾಳೆ, ಯಾರ ಜೊತೆ ಮಾತಾಡ್ತಾಳೆ. ನೋಡಿ, ಮಿಷನ್ ಪ್ರಿಯಾ, ಮಿಷನ್ ಯಾಮಿನಿ ಪ್ರಿಯಾ ಅನ್ನುವಂಥ ಒಂದು ವಾಟ್ಸಾಪ್ ಗ್ರೂಪನ್ನು ಮಾಡಿಕೊಂಡು ಅದರಲ್ಲಿ 4-5 ಜನ ಮಾಹಿತಿಯನ್ನ ನೋಡಿ, ಮನೆಯಿಂದ ಬಿಟ್ಟಿದ್ದಾಳೆ, ಈ ಆಟೋ ಹತ್ತಿದ್ದಾಳೆ, ಈ ಆಟೋದಿಂದ ಬರ್ತಾ ಇದ್ದಾಳೆ, ಇವ್ರ ಜೊತೆ ಮಾತಾಡ್ತಾ ಇದ್ದಾರೆ, ಹೀಗೆ ಮಾಹಿತಿಯನ್ನು ಸಂಗ್ರಹುವಂಥ. ಅಂದರೆ ನಿಜವಾಗ್ಲೂ ಕೂಡ ಯಾವುದೋ ಒಂದು ಮಿಷನ್ ಅನ್ನ ಬಹಳ ಸೀರಿಯಸ್ ಆಗಿ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾವುದೋ ಒಂದು ಸಿನಿಮಾ, ಥ್ರಿಲ್ಲರ್, ಹಾರರ್ ಮೂವಿ ಅನ್ನುವಂಥ ರೀತಿಯಾಗಿ ಕಂಡು ಬರುತ್ತೆ. ಅಂದ್ರೆ ಏನೋ ಒಂದು ಭಾರತದ ವಿರುದ್ಧ ಬೇರೆ ದೇಶಕ್ಕೆ ಒಂದಿಷ್ಟು ಮಿಷನ್ ಅನ್ನ ತೆಗೆದುಕೊಂಡು ಹೋಗಬೇಕಾದಂಥ ಸಂದರ್ಭದಲ್ಲಿ, ಏನೋ ಒಂದು ಹೈಜಾಕ್ ಮಾಡಿದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾವ ರೀತಿಯಾಗಿ ಪ್ಲಾನ್ ಅನ್ನು ಹಾಕೊಳ್ತೀವಲ್ಲ, ಅದೇ ರೀತಿಯಾಗಿ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದವರು. ನೋಡಿ, ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡ್ತಾರೆ. ಅಲ್ಲಿ ಮಿಷನ್ ಯಾಮಿನಿ ಪ್ರಿಯಾ ಅನ್ನುವಂಥ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ. ಅದರಲ್ಲಿ ಅಡ್ಮಿನ್ ಆದವನು ವೀರಪ್ಪನವರ ಫೋಟೋ ಹಾಕೊಂಡ್ಬಿಟ್ಟು ಅಬ್ಬಬ್ಬಬ್ಬಬ್ಬ ಕೇಳಕ್ ಹೋಗಬೇಡಿ. ಆದರೆ ಆ ಜೀವ ತೆಗಿಬೇಕು ಅಂತ ಇವ್ರ ಮನಸ್ಸಿನಲ್ಲಾದ್ರೂ ಹೆಂಗ್ ಬರುತ್ತಾರೆ ಈ ಸ್ವಾಮಿ? ಆ ಮುಗ್ಧ ಜೀವ ಹೌದಬ್ಬ, ಬೇಡ ಅಂತಂದಿದ್ರೆ ಬಿಟ್ಬಿಡ್ಬೋದಾಗಿತ್ತು. ಯಾಕೆ ಒಂದು ತಿಂಗಳಿಂದ ಕಾಟ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ನ? ಏನ್ ಕತೆ ನೋಡಿ. ಇಲ್ಲೂ ಕೂಡ ಇಂಥದೇ ಒಂದಷ್ಟು ಘಟನೆಗಳು. ಇದೀಗ ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ತಾಯಿ ತಂದೆ ಎಲ್ಲರೂ ಕೂಡ ಗೋಳಾಟವನ್ನು ನಡೆಸುವಂಥ ಕೆಲಸ ಆಗ್ತಾ ಇದೆ. ಯಾಮಿನಿ ಪ್ರಿಯಾ ತಂದೆ ತಾಯಿ ಗೋಳಾಟ ನೋಡೋಕ್ಕಾಗ್ತಾ ಇಲ್ಲ ರೀ. ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ಆರೋಪಿಯನ್ನ ಹಿಂಗಾದ್ರೂ ಮಾಡಿ ನೀವು ಎನ್ಕೌಂಟರ್ ಮಾಡಲೇಬೇಕು ಅಂತ ತಾಯಿ ಗೋಳಾಡ್ತಾ ಇದ್ದಾರೆ. ನೋಡಿ, ಯಾಮಿನಿ ಪ್ರಿಯಾ ಅವರ ತಾಯಿ ವರಲಕ್ಷ್ಮಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ನನ್ನ ಮಗಳಿಗೆ ಸಾವಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಆ ಆರೋಪಿಗೆ ಎನ್ಕೌಂಟರ್ ಮಾಡಲೇಬೇಕು ಅಂತ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ಲಭ್ಯವಾಗಿದೆ.